ಶನಿವಾರ ದಿನ ಬೆಳಗ್ಗೆ ವೋಟಿಂಗ್ ಮನ್ ವೋಟಿಂಗ್ ಅಂದರೆ ಫುಲ್ಲು ಶಾಕಿಂಗ್ ಗುರು. ಯಾಕೆ ಅಂದರೆ ಮೋಕ್ಷಿತಾ ಅವರು ಮೂರನೇ ಪ್ಲೇಸಲ್ಲಿದ್ದರು, ಅವರು ಈಗ ನಾಲ್ಕನೇ ಪ್ಲೇಸಲ್ಲಿ ಬಂದವ್ರೆ. ಅಂದರೆ ಮಂಜು ಅವರು ಮೂರನೇ ಪ್ಲೇಸಲ್ಲಿ ಬಂದುಬಿಟ್ಟವ್ರೆ. ಯಾಕೆ ಅಂದರೆ ವೋಟಿಂಗಲ್ಲಿ ಅಷ್ಟು ಬದಲಾವಣೆ ಆಗಿಬಿಟ್ಟಿದೆ. ಯಾಕೆ ಈಗ ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಬಿದ್ದಿದೆ, ಯಾರು ಎಷ್ಟನೇ ಪ್ಲೇಸಲ್ಲಿ ಇದ್ದಾರೆ ಅನ್ನೋದನ್ನ ನೋಡ್ಕೊಂಬರೋಣ. ಯಾರ್ಯಾರಿಗೆ ಎಷ್ಟೆಷ್ಟು ವೋಟ್ ಹಾಕಿ ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ನೋಡ್ಕೊಂಬರೋಣ. ಆರನೇ ಪ್ಲೇಸಲ್ಲಿ ರಜತ್ ಅವರಿದ್ದಾರೆ ಗುರು. ಆರನೇ ಪ್ಲೇಸಲ್ಲಿ ಇಪ್ಪ ಎರಡು ಲಕ್ಷ ಎರಡು ಕೋಟಿ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ಓಟುಗಳು ರಜತ್ ಅವರಿಗೆ ಬಿದ್ದಿದೆ. ಭವ್ಯ ಅವರಿಗೆ ಬಿದ್ದಿರುವ ಓಟು ಎರಡು ಕೋಟಿ ಐವತ್ತ್ಮೂರು ಲಕ್ಷ ಅರವತ್ತೆರಡು ಸಾವಿರ ಓಟುಗಳು ಭವ್ಯ ಅವರಿಗೆ ಬಿದ್ದಿದೆ. ನಾಲ್ಕನೇ ಪ್ಲೇಸಲ್ಲಿ ಮೋಕ್ಷಿತ್ ಅವರು ಬಂದುಬಿಟ್ಟವ್ರೆ. ಅವರಿಗೆ ಬಿದ್ದಿರುವ ಓಟು ಎರಡು ಕೋಟಿ ಎಪ್ಪತ್ತೈದು ಲಕ್ಷ ಮೂವತ್ತೊಂದು ಸಾವಿರ ಒಂಬೈನೂರ ಹದಿನೈದು ಹದಿನೈ ಹದಿನೈದು ಓಟುಗಳು ಮೋಕ್ಷಿತ್ ಅವರಿಗೆ ಬಿದ್ದಿದೆ. ಮಂಜು ಅವರಿಗೆ ಎರಡು ಕೋಟಿ ಎಪ್ಪತ್ತಾರು ಲಕ್ಷ ನಲವತ್ತೆಂಟು ಸಾವಿರ ಐ ಐದುನೂರ ಹದಿನೆಂಟು ಓಟುಗಳು ಮಂಜು ಅವರಿಗೆ ಬಿದ್ದಿದೆ. ತ್ರಿವಿಕ್ರಮ್ ತ್ರಿವಿಕ್ರಮ್ ಬಿದ್ದಿರುವ ಓಟು ಎರಡು ಕೋಟಿ ಎಪ್ಪತ್ತೆಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಆರುನೂರ ಐವತ್ತೆರಡು ಓಟುಗಳು. ಆದರೂ ತ್ರಿವಿಕ್ರಮ್ಗೆ ಮಂಜುಗೆ ಇರುವ ಡಿಫ್ರೆಂಟ್ ಎರಡೂವರೆ ಲಕ್ಷ ಅಷ್ಟೇ. ಬಂದರೂ ಬರ್ಬೋದು ಮಂಜು ಅವರು ತ್ರಿವಿಕ್ರಮ್ ಪ್ಲೇಸ್ಗೆ ಎರಡನೇ ಪ್ಲೇಸ್ಗೆ ಬಂದರೂ ಬರ್ಬೋದು. ಆದರೂ ಡೌಟಲ್ಲ, ಯಾಕೆಂದರೆ ಮಧ್ಯಾಹ್ನ ತನಕ ವೋಟಿಂಗ್ ಇರುತ್ತೆ, ಡೌಟಲ್ಲಿದ್ದೇ ಇರುತ್ತೆ. ಈಗ ಹನುಮಂತವರು ಎಷ್ಟು ಓಟುಗಳು ಪಡೆದಿದ್ದಾರೆ ಅಂದರೆ ನಿಜಕ್ಕೂ ಶಾಕಿಂಗೇ ಗುರು. ಮೂರು ಕೋಟಿ ಮೂವತ್ತೈದು ಲಕ್ಷ ಒಂಬತ್ತು ಸಾವಿರ ಎಂಟುನೂರ ಐವತ್ನಾಲ್ಕು ಓಟುಗಳು ಪಡೆದಿದ್ದಾರೆ. ಇನ್ನು ಏನೇನಾಗುತ್ತಂತ ತಿಳಿಯವಲ್ದು. ಇನ್ನು ಮಧ್ಯಾಹ್ನ ತನಕ ವೋಟಿಂಗ್ ಇರುತ್ತೆ. ಯಾರಾದರೂ ವೋಟ್ ಮಾಡೋರು ಮಾಡಿ, ಸಪೋರ್ಟ್ ಮಾಡಿ. ಆದರೂ ತುಂಬ ಶೇಕಿಂಗ್ ಗುರು. ಇನ್ನು ಕಾಯ್ದು ನೋಡೋಣ ಗುರು. ಇನ್ನು ಮಧ್ಯಾಹ್ನ ತನಕ ವೋಟಿಂಗ್ ಲೈನನ್ನು ಓಪನ್ ಇರುತ್ತೆ. ಯಾರ್ಯಾರಿಗಿನ್ನ ಎಷ್ಟೆಷ್ಟು ಓಟ್ ಬೀಳುತ್ತೋ ಅಂತ ಕೇಸನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಕೊಡ್ತೀನಿ. ಯಾರು ವಿನ್ ಆಗ್ಬೋದು, ಆಗಬಾರ್ದು, ನಿಮ್ಮ ಯಾರಿಗೆ ಓಟ್ ಹೆಚ್ಚು ಬೀಳುವುದ ಬೀಳ್ಬೇಕಾಗಿತ್ತು ಅನ್ನೋದಿತ್ತಂದರೆ ಅವ್ರು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.